ಚಿಕ್ಕಮಗಳೂರು ನಗರದ ಪ್ರತಿಷ್ಠಿತ ಪಾಂಡುರಂಗ ಕಾಫಿ ವರ್ಕ್ಸ್ನ ಸದ್ಭಕ್ತರಾದ ಶ್ರೀಧರ್ ಅವರ ಮನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವರಮಹಾಲಕ್ಷ್ಮಿ ವ್ರತವನ್ನು ಅತ್ಯಂತ ವೈಭವಯುತವಾಗಿ ನಡೆಸಿದರು.
ಲಕ್ಷ್ಮೀ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಲಕ್ಷ್ಮೀ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ.
ಅವರ ಪತ್ನಿ ಶ್ರೀಮತಿ ವಳ್ಳಿ ಶ್ರೀಧರ್ ಹಾಗೂ ಸುಪುತ್ರಿ ಶ್ರೀಮತಿ ಶ್ರೀಲೇಖ ಇಬ್ಬರೂ ಸೇರಿಕೊಂಡು ಈ ವರ್ಷ ವರಮಹಾಲಕ್ಷ್ಮಿ ಅಲಂಕಾರವನ್ನು ವಿಶೇಷವಾಗಿ ಹೊಂಬಾಳೆಗಳಿಂದ ಅಲಂಕರಿಸಿ, ತೋರಣಗಳಿಂದ ಅಲಂಕರಿಸಿ, ಸಿಂಹಾಸನದ ಮೇಲೆ ಸುಖಾಸನವಾಗಿ ಕುಳಿತಿರುವ ವರಮಹಾಲಕ್ಷ್ಮಿಯ ಸೌಂದರ್ಯವನ್ನು ನೋಡುವುದಕ್ಕೆ ಎರಡು ಕಣ್ಣು ಸಾಲದು.
ಸೂರ್ಯಃ ಮಾಧ್ವೀಗಾವೋ ಭವಂತು ನಃ ಮಧು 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 ಸರ್ವಂ ಮಧುಸ್ತ್ವಂ ಮಧುಸ್ನಾನಂ ಸಮರ್ಪಯಾಮಿ. ಮಧುಸ್ನಾನಾನಂತರೇ ಪುನಃ ಶುದ್ಧೋದನೆ ಸ್ವಾದುರಿಂದ್ರಾಯ ಸ್ವವೀತು ನಾಮ್ನೇ ಸ್ವಾದುರ್ಮಿತ್ರಾಯ ವರುಣಾಯ ವಸುದಾಭ್ಯಃ ತ್ರಿಕಾಮಸ್ತು ಪುನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಅತಃ ಫಲೇನ ಸ್ನಪಯಿಷ್ಯೆ. ಓಂ ಯಾ ಫಲನೀಯ.
ಬೆಳಗ್ಗೆಯಿಂದಲೇ ವರಮಹಾಲಕ್ಷ್ಮಿ ವ್ರತವನ್ನು ಶಾಸ್ತ್ರಬದ್ಧವಾಗಿ ನಿಯಮಾನುಸಾರ ಕಲ್ಪೋತ್ ಪ್ರಕಾರವಾಗಿ ಆಚರಿಸಿದರು ಹಾಗೂ ಸಂಜೆ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಬಾಗಿಣವನ್ನು ಸಮರ್ಪಿಸಿದರು. ಈ ವರ್ಷ ಅರ್ಥಪೂರ್ಣವಾಗಿ ಶ್ರೀ ವರಮಹಾಲಕ್ಷ್ಮಿ ವ್ರತ ಸಂಪನ್ನವಾಯಿತು.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ಭಕ್ತರಿಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಚಿಕ್ಕಮಗಳೂರಿನ ಹೆಸರಾಂತ ಪಾಂಡುರಂಗ ಕಾಫಿ ವರ್ಕ್ಸ್ನ ಮಾಲೀಕರಾದಂತಹ ಶ್ರೀಮತಿ ವಳ್ಳಿ ಶ್ರೀಧರ್ ಅವರ ಮನೆಯಲ್ಲಿ ಅತ್ಯಂತ ವೈಭವೋಪೇತವಾಗಿ, ವರ್ಣರಂಜಿತವಾಗಿ, ವೈವಿಧ್ಯಮಯವಾಗಿ ಮಾಡಿರ್ತಕ್ಕಂತಹ ಶ್ರೀ ವರಮಹಾಲಕ್ಷ್ಮಿಯ ಅಲಂಕಾರ ನೋಡುವುದಕ್ಕೆ ನಿಜಕ್ಕೂ ಕೂಡ ಅದೊಂದು ಸೌಭಾಗ್ಯವೇ ಸರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಮಾಡಿಕೊಂಡು ಬರ್ತಿರ್ತಕ್ಕಂಥ ಈ ವರಮಹಾಲಕ್ಷ್ಮಿಯಲ್ಲಿ ವಿಶೇಷವಾಗಿ ನೀವೆಲ್ಲ ಗಮನಿಸಿರ್ಬೋದು. ಸುಮಾರು ದೊಡ್ಡ ತೋರಣಗಳಿಂದ ಅಲಂಕಾರವನ್ನು ಮಾಡಿ ಕಮಲೇ ಕಮಲೋತ್ಪತ್ತಿ, ಕಮಲದ ಕಣ್ಣೋಳೆ ಕಮಲದ ಮುಖದವಳೆ ಕಮಲವ ಕೈಯಲ್ಲಿ ಹಿಡಿದವಳೆ ಎಂಬ ಹಾಡಿನೇ ಪ್ರತಿರೂಪವಾಗಿ ಆ ಕಮಲಾಕ್ಷಿಯ ಮಹಾಲಕ್ಷ್ಮಿಯನ್ನ ಸಿಂಹಾಸನದ ಮೇಲೆ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿದ್ದಾರೆ. ಅತ್ಯಂತ ವೈಭವೋಪೇತವಾದಂತಹ ವರ್ಣರಂಜಿತವಾದಂತಹ ಈ ವರಮಹಾಲಕ್ಷ್ಮಿಯನ್ನ ಅಲಂಕಾರವನ್ನ ನೋಡುವುದೇ ಒಂದು ಸೌಭಾಗ್ಯ. ಇಂತಹ ವರಮಹಾಲಕ್ಷ್ಮಿಯ ಕೃಪೆ ಅವರ ಮನೆಗೆ, ಅವರ ಮನೆತನಕ್ಕೆ ನಿತ್ಯವೂ ಕೂಡ ಆ ವರಮಹಾಲಕ್ಷ್ಮಿಯು ಸುಕ್ಷೇಮವಾಗಿ, ಲಾಭವಾಗಿ, ಕ್ಷೇಮದಿಂದ ಆಯುರ ಆರೋಗ್ಯ ಭಾಗ್ಯ ಸಕಲ ಸನ್ಮಂಗಲ ಉಂಟು ಮಾಡಲೆಂಬುದಾಗಿ ಹೇಳ್ತಾ, ಇಲ್ಲಿ ವೀಕ್ಷಕರೆಲ್ಲರಿಗೂ ಕೂಡ ಆ ವರಮಹಾಲಕ್ಷ್ಮಿಯು ಸಂಪೂರ್ಣವಾಗಿ ನಿಮಗೆಲ್ಲರಿಗೂ ಕೂಡ ಸಕಲ ಸನ್ಮಂಗಲ ಉಂಟು ಮಾಡಲಿ ಎಂಬುದೇ ನಮ್ಮ ಪ್ರಾರ್ಥನೆ. ನಮಸ್ಕಾರ.